ನಾನು ಮೊದಲೇ ಚಿಂತಾಮಣಿ ಸಬ್ ಡಿವಿಷನ್ ಎಸ್ ಪಿ ಆಗಿ ಕೆಲಸ ಮಾಡಿದ್ದೀನಿ ಎ ಎಸ್ ಪಿ ಆಗಿ ಕೆಲಸ ಮಾಡಿದ್ದೀನಿ ಆ ಟೈಮ್ಗೆ ನಾವು ಲೀಗಲ್ ಆಕ್ಟಿವಿಟೀಸ್ ಅಲ್ಲಿ ಮಟ್ಕ ಮತ್ತೆ ಗ್ಯಾಮ್ಲಿಂಗ್ ಮತ್ತೆ ಲೀಗಲ್ ಲಿಕರ್ ಅಲ್ಲಿ ಕಡೆ ಸೆಲ್ ಮಾಡ್ತಾರೆ ಕೇಸಸ್ ತುಂಬ ನಾವು ಟ್ರೈ ಮಾಡಿದ್ದೀವಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಥರದ್ದು ಲೀಗಲ್ ಆಕ್ಟಿವಿಟೀಸ್ ಮೇಲೆ ಕೇಸಸ್ ಬುಕ್ ಮಾಡಿದ್ದೀವಿ ಜೊತೆಗೆ ಒಂದು ಲಾಸ್ಟ್ ಇಯರ್ ಜನ್ವರಿಯಲ್ಲಿ ನಮಗೆ ಅರೌಂಡ್ ಒಂದೂವರೆ ಕೋಟಿದು ನಕಲಿ ನೋಟ್ ಕೂಡ ಸಿಕ್ಕಿದೆ ಅದು ಕೇಸ್ ರಿಜಿಸ್ಟರ್ ಆಗಿದೆ ಜೊತೆಗೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಅಬ್ಸರ್ವ್ ಮಾಡಿದ್ದೀವಿ ತುಂಬ ಅಟ್ರಾಸಿಟಿ ಕೇಸಸ್ ರಿಜಿಸ್ಟರ್ ಆಗ್ತಾ ಇದೆ ನಮ್ಮ ಫೋಕಸ್ ಅದು ಕೂಡ ಇದೆ ಎಲ್ಲ ವೀಕರ್ ಸೆಕ್ಷನ್ ಜೊತೆಗೆ ನಾವು ಅವರದು ಏನು ಸಹಕಾರ ಬೇಕು ಅದು ಎಲ್ಲ ಸಹಕಾರ ಕೊಡಿ ವೀಕರ್ ಸೆಕ್ಷನ್ಸ್ ಮೇಲೆ ಏನಾದರೂ ಅತ್ಯಾಚಾರ ದೌರ್ಜನ್ಯ ಆಗ್ತಾ ಇದೆ ಅದು ಎಲ್ಲ ನಾವು ಪ್ರಿವೆನ್ಶನ್ ಮಾಡ್ತೀವಿ ಇದು ನಮ್ಮ ಮೇಜರ್ ಫೋಕಸ್ ನನ್ನ ಪಬ್ಲಿಕ್ ಜೊತೆಗೆ ನಮಗೆ ಕಾಪ್ರೇಷನ್ ಬೇಕು ಈ ಕಾರಣ ಬಗ್ಗೆ ನಮ್ಮ ಎಲ್ಲ ಆಫೀಸರ್ಸ್ಗೆ ನಾವು ಕೂಡ ಹೇಳಿದ್ದೀವಿ ಮತ್ತು ನನ್ನ ನಂಬರ್ ಕೂಡ ಎಲ್ಲ ಇಂಟರ್ನೆಟಲ್ಲಿ ಅವೈಲಬಲ್ ಇದೆ ಮತ್ತು ನಾವು ಕೂಡ ಎಲ್ಲ ಕಡೆ ನಮ್ಮ ಯಾವ ಮೀಡಿಯಾ ಇಂದ ನಂಬರ್ ಶೇರ್ ಮಾಡ್ತೀವಿ ನಮ್ಮ ಪರ್ಸ್ನಲ್ ನಂಬರ್ಸ್ ಏನಿದೆ ಮತ್ತು ನಮ್ಮ ಗೌರ್ಮೆಂಟ್ ನಂಬರ್ಸ್ ಏನಿದೆ ಅದು ಎಲ್ಲ ಶೇರ್ ಮಾಡ್ತೀವಿ ಸೊ ಪಬ್ಲಿಕ್ಗೆ ಅದೇ ರಿಕ್ವೆಸ್ಟ್ ಇದೆ ಏನಾದರೂ ಕಂಪ್ಲೇಂಟ್ ಈ ಥರ ಇದೆ ತೊ ಡೈರೆಕ್ಟ್ ನಮಗೆ ಅಪ್ರೋಚ್ ಆಗಬೇಕು ನಮ್ಮ ಇದು ಈ ಕಂಪ್ಲೇಂಟ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡ್ತೀವಿ ಮತ್ತು ಪಬ್ಲಿಕ್ ಜೊತೆ ಕಾಪ್ರೇಟ್ ಮಾಡ್ತೀವಿ ಜೊತೆಗೆ ನಮಗೆ ಅವೇರ್ನೆಸ್ದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಅವಶ್ಯಕತೆ ಇದೆ ಅಥವಾ ಎಲ್ಲ ಆಫೀಸರ್ಸ್ ಜೊತೆ ಕೂಡ ಅದೇ ಡಿಸ್ಕಷನ್ ಮಾಡಿದ್ದೀವಿ ಮತ್ತು ನಾವು ಎಫರ್ಟ್ಸ್ ಸ್ಟಾರ್ಟ್ ಮಾಡ್ತೀವಿ ಕಿ ಟ್ರಾಫಿಕ್ ಬಗ್ಗೆ ಅವೇರ್ನೆಸ್ ಆಗಬೇಕು ಸೈಬರ್ ಫ್ರಾಡ್ ಕೂಡ ಜಾಸ್ತಿ ಆಗ್ತಾ ಇದೆ ಆ ಸೈಬರ್ ಕ್ರೈಮ್ಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಮತ್ತು ನಮ್ಮ ಯಂಗ್ಸ್ಟರ್ಸ್ ಯಾರು ಇದೆ ಅವ್ರಿಗೆ ಬೈ ಚಾನ್ಸ್ ಅವರು ಮಿಸ್ಗೈಡ್ ಆಗ್ತಾ ಇದೆ ಅವರಿಂದ ಏನಾದರೂ ಇಲೀಗಲ್ ಆ್ಯಕ್ಟಿವಿಟೀಸಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಆಗ್ತಾ ಇದೆ ಅದು ಕೂಡ ನಾವು ಸ್ಟಾಪ್ ಮಾಡೋಕ್ಕಾಗಿ ಅವ್ರ ಜೊತೆ ದು ಸಹಕಾರ ತಗೊಂಡು ಎಲ್ಲ ಕವರ್ ಮಾಡ್ತೀವಿ ಸರ್ ದಲಿತರ ಕುಂದು ಕೊಟ್ಟಿರೋ ಸಭೆಗಳು ಜಿಲ್ಲಾ ಮಟ್ಟದಲ್ಲಿ ಆಸ್ ಸರಿಯಾಗಿ ನಮ್ಮ ದೂರಿದೆ ಅದು ನಾನು ಎಲ್ಲ ಆಫೀಸರ್ಸ್ಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಕಿ ಸ್ಟೇಷನ್ ಲೆವೆಲಲ್ಲಿ ಆಮೇಲೆ ಸಬ್ ಡಿವಿಷನ್ ಲೆವೆಲಲ್ಲಿ ಇದು ಡಿ ಎಸ್ ಎಸ್ ಮೀಟಿಂಗ್ಸ್ ತಗೋಬೇಕು ಆಮೇಲೆ ನಾವು ಕೂಡ ಡಿಸ್ಟಿಕ್ ಲೆವೆಲಲ್ಲಿ ಪ್ರತಿ ತಿಂಗಳು ಡಿ ಎಸ್ ಎಸ್ ಮೀಟಿಂಗ್ ತಗೋತೀವಿ ಸರ್ ಒಂದು ಎಫ್ ಐ ಆರ್ ಆಗಬೇಕು ಅಂತಂದರೆ ತುಂಬ ಬೇರೆ ಬೇರೆ ಅವರು ಪ್ರಭಾವಿ ವ್ಯಕ್ತಿಗಳಿಂದ ಫೋನ್ಗಳು ಮಾಡಿಸ್ಬೇಕು ಯಾಕೆ ಸರ್ ಪೊಲೀಸ್ ವ್ಯವಸ್ಥೆಯಲ್ಲಿ ಈ ಥರ ವ್ಯವಸ್ಥೆ ನೋಡಿ ನಮ್ಮ ಈಗ ಹೊಸ ಲಾಸ್ ನ್ಯೂ ಕ್ರಿಮಿನಲ್ ಲಾಸ್ ಕೂಡ ಈಗ ಇಂಪ್ಲಿಮೆಂಟ್ ಆಗಿದೆ ಆ ಹೊಸ ಕ್ರಿಮಿನಲ್ ಅಲ್ಲಿ ಜೀರೋ ಎಫ್ ಐ ಆರ್ದು ವ್ಯವಸ್ಥೆ ಇದೆ ಆನ್ಲೈನ್ ಎಫ್ ಐ ಆರ್ದು ಅವಶ್ಯಕತೆ ಇದೆ ಆನ್ಲೈನ್ ಆಫೀಸ್ ಇದು ಎಫ್ ಐ ಆರ್ದು ಇದು ಹಾಕಿದ್ದಾರೆ ಸೆಕ್ಷನ್ಸ್ ಸೊ ನಾವು ಎಲ್ಲ ಅದು ನ್ಯೂ ಕ್ರಿಮಿನಲ್ ಲಾಸ್ ಅಲ್ಲಿ ಹೇಗೆ ಹೇಗೆ ಥರ ಇದೆ ವ್ಯವಸ್ಥೆ ಅದು ಎಲ್ಲ ಫಾಲೋ ಮಾಡ್ತೀವಿ ಜೊತೆಗೆ ಅದೇ ನಾನು ಮೀಡಿಯಾ ಮುಖಾಂತರ ಅದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಪಬ್ಲಿಕ್ ಬೈ ಚಾನ್ಸ್ ಈ ತರ ಏನಾದರೂ ಸಮಸ್ಯೆ ಆಗ್ತದೆ ಡೈರೆಕ್ಟ್ ನನಗೆ ಮತ್ತೆ ನಮ್ಮ ಎಡಿಷನಲ್ ಎಸ್ ಪಿಗೆ ಗೆ ಕಾಂಟ್ಯಾಕ್ಟ್ ಆಗಬೇಕು ವಿ ವಿಲ್ ಟ್ರೈ ಟು ದ ಪಬ್ಲಿಕ್ ಹೆಲ್ಪ್ಲಿ ಬಂದಿದ್ರು ಯಾವುದೇ ಆಕ್ಷನ್ ತಗೊತಾ ನೋಡಿ ಈ ತರ ನಮಗೆ ಎಲ್ಲ ಕೇಸಸ್ ಇಂಪಾರ್ಟೆಂಟ್ ಇದೆ ಯಾರ ಜೊತೆಗೆ ಯಾರಾದ್ರೂ ಈ ತರ ದೌರ್ಜನ್ಯ ಆಗಿದೆ ಅತ್ಯಾಚಾರ ಆಗಿದೆ ಅಥವಾ ಫಾರ್ ಎಕ್ಸಾಂಪಲ್ ಬೇರೆ ಏನಾದ್ರೂ ತರದು ಕೇಸ್ ಆಗಿದೆ ನಾವು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಅಟೆಂಡ್ ಮಾಡ್ತೀವಿ ಎಲ್ಲ ಆಫೀಸರ್ಸ್ ಗೆ ಅದೇ ಹೇಳಿದೀನಿ ಈ ಸ್ಟೇಷನ್ ಅಲ್ಲಿ ಯಾರು ಬರ್ತೀರ ಫಸ್ಟ್ ರೆಸ್ಪಾನ್ಸ್ ಶುಡ್ ಬಿ ವೆರಿ ಪೀಪಲ್ ಫ್ರೆಂಡ್ಲಿ ಪಬ್ಲಿಕ್ ಫ್ರೆಂಡ್ಲಿ ಜನ ಸ್ನೇಹಿತರ ಕೆಲಸ ಮಾಡಬೇಕು ಅದನ್ನು ಸರಿಯಾಗಿ ತರ ಅಟೆಂಡ್ ಮಾಡಬೇಕು ಮತ್ತೆ ಇದೇ ತರ ಎಫರ್ಟ್ಸ್ ಮಾಡಬೇಕು ಅದು ಬೇಗ ಡಿಸ್ಪೋಸ್ ಆಗುತ್ತೆ ಅದು ನನ್ನ ಗಮನಕ್ಕೆ ಬಂದಿದೆ ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀನಿ ಮತ್ತೆ ಏನು ಕ್ರಮ ಆಗಿದೆ ಅದು ಕೂಡ ನಾನು ಡಿಸ್ಕಸ್ ಮಾಡ್ತಾ ಇದ್ದೀವಿ ಸೊ ನಮ್ಮ ಫೈನಲ್ ಡಿಸಿಷನ್ ಏನಾಗುತ್ತೆ ನಾವು ಕನ್ವೆ ಮಾಡ್ತೀವಿ ಹೈವೇ ಅಲ್ಲಿ ಆಕ್ಸಿಡೆಂಟ್ ಕೇಸಸ್ ಜಾಸ್ತಿ ಆಗ್ತಾ ಇದೆ ಸೊ ಅದು ನಮ್ಮಿಂದ ಎಫರ್ಟ್ಸ್ ಸ್ಟಾರ್ಟ್ ಆಗಿದೆ ನಮಗೆ ಕಮಿಷನರ್ ಆಫ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ರೋಡ್ ಸೇಫ್ಟಿಯಿಂದ ಕೂಡ ರೋಡ್ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ವಗರಹಾರ ಹೊಸದಾಗಿ ಬಂದಿದೆ ಅದು ಎಲ್ಲ ಕೂಡ ನಾವು ಯೂಸ್ ಮಾಡ್ತೀವಿ ಜೊತೆಗೆ ನಮ್ಮ ಟ್ರಾಫಿಕ್ ರೂಲ್ಸು ಇಂಪ್ಲಿಮೆಂಟೇಷನ್ ಇದೆ ಇಸ್ಟ್ರಿಕ್ಟ್ ಆಗಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಫೈನ್ಸ್ ವಗರಹ ಹಾಕ್ತೀವಿ ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ ಪಬ್ಲಿಕ್ಕಿಂದ ಸಹಕಾರ ಬೇಕು ಟ್ರಾಫಿಕ್ ಬಗ್ಗೆ ಪಬ್ಲಿಕ್ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ ನಮ್ಮ ಕೆಲಸ ಕೂಡ ಈಸಿ ಆಗುತ್ತೆ ಸೊ ಪಬ್ಲಿಕ್ ಅಲ್ಲಿ ನಾವು ಟ್ರಾಫಿಕ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ ಮಾಡ್ತೀವಿ ಕೆ ಹೆಲ್ಮೆಟ್ ಯೂಸ್ ಮಾಡಬೇಕು ಸೀಟ್ ಬೆಲ್ಟ್ಸ್ ವಗರಹ ಯೂಸ್ ಮಾಡಬೇಕು ಹೈವೇ ಹೈವೇದೋ ಲೇನ್ ಫಾಲೋ ಮಾಡಬೇಕು ಈ ಥರ ನಾವು ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮಾಡ್ತೀವಿ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಮಾಡ್ತೀವಿ ಈ ಯಾವ ಜಾಗ ಆಕ್ಸಿಡೆಂಟ್ಸ್ ವಗರಹ ಜಾಸ್ತಿ ಆಗ್ತಾ ಇದೆ ಬ್ಲ್ಯಾಕ್ ಸ್ಪಾಟ್ಸ್ ಇದೆ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತದೆ ಆ ಜಾಗ ನಾವು ಸೈಂಟಿಫಿಕ್ ಆಗಿ ಎಲ್ಲ ಸ್ಟಡಿ ಮಾಡಿ ರೋಡ್ ಸೇಫ್ಟಿ ಬಗ್ಗೆ ಏನು ಅವಶ್ಯಕತೆ ಇದೆ ಅಲ್ಲಿ ಅದು ಎಕ್ವಿಪ್ಮೆಂಟ್ಸ್ ವಗರಹ ಅಥವಾ ಬೇರೆ ಥರದ್ದು ಸಿಗ್ನಲ್ ವಗರದು ಅವಶ್ಯಕತೆ ಇತ್ತು ಅದು ಆಗ್ತಿದೆ ನಮ್ಮ ಸುಮಾರು ಯಾವ ರೀತಿ ನಿವಾರಣೆ ಮಾಡ್ತೀರ ಎಲ್ಲ ಸ್ಟೇಷನ್ಸ್ ಅಲ್ಲಿ ನಮ್ಮ ಇನ್ಫಾರ್ಮರ್ಸ್ ಜೊತೆಗೆ ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಹೇಳಿದ್ದೀನಿ ಮತ್ತು ಇದೇ ಕಾರಣ ಬಗ್ಗೆ ನಾನು ಪಬ್ಲಿಕ್ಕಿಂದ ಕಾಪರೇಷನ್ ಕೇಳ್ತಾ ಇದ್ದೀನಿ ಪಬ್ಲಿಕ್ಕಿಂದ ನಮಗೆ ಮೊದಲಿಗೆ ಕೂಡ ನಾನು ಕೆಲಸ ಮಾಡಿದ್ದೀನಿ ಆ ಟೈಮಿಗೆ ಕಂಪ್ಲೇಂಟ್ ಬರ್ ಬರ್ತಾ ಇದೆ ಈ ಥರ ಎನ್ ಡಿ ಪಿ ಎಸ್ ಗಾಂಜಾ ಬಗ್ಗೆ ಮಾಹಿತಿ ಬರ್ತಾ ಇದೆ ಅದೇ ನಮ್ಮ ರಿಕ್ವೆಸ್ಟ್ ಇದೆ ಪಬ್ಲಿಕ್ಕಿಂದ ನಮಗೆ ಸಹಕಾರ ಬೇಕು ಪಬ್ಲಿಕ್ಕಿಂದ ಸಹಕಾರ ಆಗುತ್ತೆ ಪಬ್ಲಿಕ್ಕಿಂದ ಮಾಹಿತಿ ಆಗುತ್ತೆ ತೋ ನಮಗೆ ಯಾರು ಮಾಹಿತಿ ಕೊಡ್ತಾರ ವಿಲ್ ಕೀಪ್ ಇಟ್ ಸೀಕ್ರೆಟ್ ಓನ್ಲಿ ಬಟ್ ಹಂಡ್ರೆಡ್ ಪರ್ಸೆಂಟ್ ಅದರ ಮೇಲೆ ಕೇಸ್ ರೆಜಿಸ್ಟರ್ ಮಾಡ್ತೀವಿ ಮತ್ತೆ ಫಾಲೋಅಪ್ ಮಾಡ್ತೀವಿ ಏನು ಮಾಹಿತಿ ಇದೆ ಅದನ್ನು ಅವಶ್ಯಕತೆ ಇದೆ ಕೇಸ್ ರೆಜಿಸ್ಟರ್ ಮಾಡ್ತೀವಿ